ವೇಣುಗೋಪಾಲ್ ಸಾಹೇಬರು ಬಂದು ಸ್ಪಷ್ಟೀಕರಣ ಕೂಡ ಕೊಟ್ಟು ಹೋಗಿದ್ದಾರೆ. ಆಮೇಲೆ ಹೈಕಮಾಂಡ್ಲಿಂದ ಸಂಪೂರ್ಣವಾದಂಥ ಬೆಂಬಲ ಇದೆ ಅಂತ ಸ್ಪಷ್ಟೀಕರಣ ಮಾಧ್ಯಮದಲ್ಲಿ ಆಗಿದೆ. ಅದಾದ ನಂತರ ಈ ರೀತಿಯಾದಂಥ ವೈಯಕ್ತಿಕ ಅಭಿಪ್ರಾಯಗಳು ಅದು ನನಗೆ ಗೊತ್ತಿಲ್ಲ, ಬಟ್ ಅವ್ರನ್ನೇ ನೀವು ಕೇಳಬೇಕು ಅದು. So I am really not aware of this.
BJP ಅವ್ರು ಹೇಳ್ತಿದ್ದಾರೆ ಸರ್, ದೀಪಾವಳಿ ಒಳಗೆ ಸರ್ಕಾರನ ಬೀಳುತ್ತಾ ಅಂತ ಹೇಳಿ.
ಅಲ್ಲ, BJP ಅವರಿಗೆ ದೀಪಾವಳಿ ಒಳಗೆ ಬೀಳ್ತದೋ ದೀಪಾವಳಿ ಆದಮೇಲೆ ಬೀಳ್ತದೋ ಅದು ಇದಕ್ಕೆ ನಾವು ಹೆಂಗೆ ಉತ್ತರ ಕೊಡೋಣ ರೀ? ಅವ್ರು ಮೊದಲಿಂದನೂ ಭವಿಷ್ಯವಾಣಿ ನಡೀತದೆ ರೀ. ಈಗ ಒಂದು ಆಲ್ಮೋಸ್ಟ್ 1.5 ವರ್ಷ ಆಯ್ತು ನಮ್ಮ ಸರ್ಕಾರ ಬಂದು, ಬರೀ ಇದ್ರ ಬಗ್ಗೆನೇ ಮಾತನಾಡಿದ್ದಾರೆ, ಬೇರೆ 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 ಯಾವುದು ವಿಷಯ ಬಗ್ಗೆ ಜಾಸ್ತಿ ಸೀರಿಯಸ್ ಆಗಿ ಮಾತಾಡಿಲ್ಲ. ಹಂಗಾಗಿ ನಾನು I don't think so I should comment on to it.
ಸರ್ಕಾರಕ್ಕೆ ಏನೂ ಆಗಲ್ಲ ಸರ್, 5 ವರ್ಷ ಸುಭದ್ರವಾಗಿರುತ್ತೆ ಸರ್ ಸರ್ಕಾರ.
ಸರ್ಕಾರ 5 ವರ್ಷ ಸುಭದ್ರವಾಗಿರ್ತದೆ, 136 ಸೀಟ್ ಇದ್ದೀವಿ, ಯಾವುದೇ ಕಾರಣಕ್ಕೂ ಯಾವ ರೀತಿ ಆಗಲ್ಲ. ಹಂಗೇನೋ ಹಂಗಿದ್ರೆ ಕೇಂದ್ರದಲ್ಲಿ ಆಗ್ಬೋದು, ಯಾಕಂದರೆ ಅವ್ರ ಹತ್ರ ಫುಲ್ ಮೆಜಾರಿಟಿ ಇಲ್ಲ. ನಾಳೆ ಜಮ್ಮು ಕಾಶ್ಮೀರ ಸೋಲ್ತಕ್ಕಂಥ ಸಾಧ್ಯತೆ ಭಾಳ ಇದೆ, ಹರಿಯಾಣ ಸೋಲ್ತಕ್ಕಂಥ ಸಾಧ್ಯತೆ ಭಾಳ ಇದೆ, ಮಹಾರಾಷ್ಟ್ರ ಸೋಲ್ತಕ್ಕಂಥ ಸಾಧ್ಯತೆ ಭಾಳ ಇದೆ. ಸೊ ಬಿಹಾರ್ ಕೂಡ ಸೋಲ್ಬೋದು. ಸೊ ಈ ಥರ ಅವ್ರ ಬಗ್ಗೆ ನೀವು ದಯವಿಟ್ಟು ಅವ್ರಿಗೆ ಕೇಳಬೇಕು. ಈ ಮುಂದೆ 4 ರಾಜ್ಯಗಳಲ್ಲಿ ಚುನಾವಣೆ ಆದಮೇಲೆ BJP ಸರ್ಕಾರ ಕೇಂದ್ರದಲ್ಲಿರುತ್ತಾ ಅಂತ ನೀವು ಅದು ಪ್ರಶ್ನೆ ಕೇಳಬೇಕು. ನಮ್ಮಲ್ಲಿ 136 ಇದೆ, ಯಾವುದೇ ಕಾರಣಕ್ಕೂ 5 ವರ್ಷ ಯಾವುದೇ ಕ್ಯಾಲ್ಕುಲೇಷನ್ ನೀವು ಮಾಡಿದ್ರು ಕೂಡ ಸರ್ಕಾರ ಬೀಳೋಕ್ಕೆ ಸಾಧ್ಯ ಇಲ್ಲ, ಬೀಳೋದೂ ಇಲ್ಲ.
5 ವರ್ಷನೂ ಸಿದ್ದರಾಮಯ್ಯನವರೇ CM.
100% high command ಯಾರಿಗೆ ನಿರ್ಣಯ ಮಾಡ್ತದೆ, ಹೈಕಮಾಂಡ್ ಏನು ಹೇಳ್ತದೆ ಅದು ಖಂಡಿತವಾಗಿ ಹಂಗೆ ನಡೀತದೆ.
ಪ್ರತಾಪ್ ಸಿಂಹ ಈಗ ಅಂಡರ್ಸ್ಟ್ಯಾಂಡ್ ರಾಜಕಾರಣ ಜಾಸ್ತಿ ಆಗ್ತಿದೆ ಎಲ್ಲ ಪಕ್ಷದಲ್ಲಿ, ಅಭಿವೃದ್ಧಿ ಆಗ್ತಾ ಇಲ್ಲ, ಆರೋಪ
ಸರ್, ಈ ಕಡೆ.
ಈ ಕಡೆ ಬರ್ರಿ ಕಲ್ಮೇಶ್ವರ, ಈ ಕಡೆ ಬಂದು ಕೇಳಿ.
ಪ್ರತ್ಯಾರೋಪ ಇಲ್ಲ. ಕೇಳಿ ಮಾತಾಡ.
ಅಲ್ಲ ಸರ್, ಆ ಕಡೆ.
ಹಿರಿಯರ ನಡುವೆ ಒಪ್ಪಂದ ಇದೆ, ಕುಟುಂಬ ರಾಜಕಾರಣ ಇದೆ ಅಂತ ಹೇಳಿ.
ಪ್ರತಾಪ್ ಸಿಂಹ ಭಾಳ ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ಅಂಡರ್ಸ್ಟ್ಯಾಂಡಿಂಗ್ ರಾಜಕಾರಣ ಜಾಸ್ತಿ ಆಗ್ತಿದೆ, ಯಾವುದೇ ಡೆವಲಪ್ಮೆಂಟ್ ವರ್ಕ್ ಆಗ್ತಾ ಇಲ್ಲ
ಈಗ ಅವರಿಗೆ ಕೇಳ್ಬೇಕು ನೀವು, ಯಾರು ಅಂಡರ್ಸ್ಟ್ಯಾಂಡಿಂಗ್ ಯಾರು ಮಾಡಿದ್ದಾರೆ, ಯಾರೆಲ್ಲ ಯಾರು ಯಾರ ಪಕ್ಷದಲ್ಲಿ ಯಾವ ಒಳ ಒಪ್ಪಂದ ಇದೆ ಅವ್ರು ಹೇಳಿರೋದು ನನ್ನ ಹತ್ರ ಯಾವ ಮಾಹಿತಿನೂ ಇಲ್ಲ ಆ ಥರ.
ಎಲ್ಲ ಪಾರ್ಟಿಯಲ್ಲಿ.
ಮತ್ತು ಅವ್ರ ಅಲಿಗೇಷನ್ ಮಾಡಿದ್ರೆ ಅವರಿಗೆ ಕೇಳ್ಬೇಕು, ನನ್ನ ಹತ್ರ ಆ ಥರದ್ದೇನು ಮಾಹಿತಿ ಇಲ್ಲ. ಡೆವಲಪ್ಮೆಂಟ್ ವಿಚಾರದಲ್ಲಿ ಭಾಳಷ್ಟು ಚರ್ಚೆ ಮಾಡ್ಬೋದು. ಡೆವಲಪ್ಮೆಂಟ್ ವಿಚಾರದಲ್ಲಿ ಚರ್ಚೆ ಮಾಡೋಣ ಅಂದರೆ ಭಾಳ ಮಾಡೋಣ ಅಂತ, ಏನು ಬೇಕಾದ್ದು ಚರ್ಚೆ ಮಾಡೋಕೆ ರೆಡಿ ಇದ್ದೀವಿ. ಸುಮ್ಮನೆ ಆರ್ಕೆ ಉತ್ತರ ಕೊಟ್ಟು ಹೋಗಿದ್ರೆ ನಾವು ಅದಕ್ಕೇನು ಉತ್ತರ ಕೊಡೋಣ? ಡೆವಲಪ್ಮೆಂಟ್ ಅಂದರೆ ಏನು? ಇಂಥ ಪರ್ಟಿಕ್ಯುಲರ್ ಕೆಲಸನ, ಏನು ಇಲಾಖೆನಾ, ಏನು ಸರ್ಕಾರನ, ಇಡೀ ದೇಶನ? ಡೆವಲಪ್ಮೆಂಟ್ ಅಂದರೆ ಏನು? ಯಾವುದು ಇಲಾಖೆ ವಾರ, ಏನು ರಸ್ತೆ ವಾರ
ರಾಜ್ಯದಲ್ಲಿ ಓವರಾಲ್ ರಾಜ್ಯದಲ್ಲಿ ಯಾವುದು ಡೆವಲಪ್ಮೆಂಟ್ ವರ್ಕ್ ಆಗ್ತಾ ಇಲ್ಲ ಅಂತ.
ಅಲ್ಲ, ಅದೇ ಓವರಾಲ್ ಅಂದ್ರೆ ಬಿಟ್ರೆ ಮತ್ತೆ ಇಡೀ ದೇಶದಲ್ಲಿ ಓವರಾಲ್ ಇಲ್ಲಲ್ಲ. ಹಂಗಂದ್ರೆ ಹಂಗೆ ಹೇಳ್ಕಂತ ನಾನು ಹೇಳ್ಬಿಡ್ಬೋದು. ಓವರಾಲ್ ಅಂತಂದ್ರೆ ಮುಗೀತಲ್ಲ, ಮತ್ತೆ ಓವರಾಲ್ ಎಲ್ಲಿ ಹಂಗೆ ಹೇಳ್ಬಿಟ್ರೆ ಮುಗೀತಲ್ಲ. ಈ ಥರದ್ದು ನಾವು ಹೆಂಗೆ ಉತ್ತರ ಕೊಡೋಣ? ಅವ್ರಿಗೆ ನೀವು ಕೇಳ್ರಿ, ಓವರಾಲ್ ಅಂದ್ರೆ ಏನು ಸರ್ ನೀವು ಅವ್ರಿಗೆ ಕೇಳ್ರಿ.
ಸರ್, ಜೋಶಿ ಅವರು ಭಾಳ ಸೀನಿಯರ್ ರಾಜಕಾರಣಿ. ಅವ್ರು ನಿಮ್ಮ ಸರ್ಕಾರದ ಮೇಲೆ ಒಂದು ಆರೋಪ ಮಾಡಿದ್ರು, ದರ್ಶನ್ ಫೋಟೋವನ್ನ ಸರ್ಕಾರನೇ ಹೊರಗೆ ಬಿಟ್ಟಿದ್ದು ಅಂತ.
ಈಗ ನನ್ನ ಪ್ರಕಾರ ಇವ್ರದ್ದೇ ಕೈವಾಡ ಇರ್ಬೇಕು ಅದ್ರಾಗ, ಯಾರು ಪ್ರಹ್ಲಾದ್ ಜೋಶಿ ಸಾಹೇಬ್ರದ್ದೇ ಕೈವಾಡ ಇರ್ಬೇಕು. ಯಾಕಂದ್ರೆ ಇಷ್ಟು.